Hi friends, welcome to Kannada moral stories. ನನಗೆ ಮದುವೆಯಾಗಿ ಈಗ 5 ವರ್ಷಗಳಾಗಿತ್ತು. ನಮ್ಮ ಮದುವೆ ಒಬ್ಬ ಕೋಟೀಶ್ವರನ ಜೊತೆ ನಡೆದಿತ್ತು. ನಾನು ನೋಡಲು ತುಂಬ ಸುಂದರವಾಗಿದ್ದೆ. ಆದ್ದರಿಂದಲೇ ನಾವು ಬಡವರಾಗಿದ್ದರೂ ಅವರು ನನ್ನನ್ನು ಮದುವೆ ಮಾಡಿಕೊಂಡಿದ್ದರು. ಮದುವೆ ನಡೆದ ನಂತರ ಅತ್ತೆ ಮನೆಯವರು ನನ್ನನ್ನು ತುಂಬ ಚೆನ್ನಾಗಿ ನೋಡಿಕೊಳ್ಳುತ್ತಿದ್ದರು. ಆದರೆ ಒಂದೇ ಒಂದು ವಿಷಯ ನನ್ನನ್ನು ಯಾವಾಗಲೂ ತುಂಬ ನೋವು ಪಡಿಸ್ತಾ ಇತ್ತು. ಅದೇನೆಂದರೆ, ನಾನು ಅವರ ಮನೆಗೆ ಒಬ್ಬ ವಾರಸುದಾರನನ್ನು ಕೊಡಬೇಕಾಗಿತ್ತು. ಯಾಕೆಂದರೆ ಅವರ ಮನೆಯಲ್ಲಿ ನಮ್ಮ ಅತ್ತೆ ಮಾವನಿಗೆ 3 ಜನ ಗಂಡು ಮಕ್ಕಳೇ ಹುಟ್ಟಿದ್ದರು. ಅತ್ತೆ ಮಾವನಿಗೆ ಹೆಣ್ಣು ಮಕ್ಕಳು ಯಾರೂ ಇರಲಿಲ್ಲ. ನನ್ನ ಗಂಡ ಆ ಮನೆಯಲ್ಲಿ ಕೊನೆಯ ಮಗನಾಗಿದ್ದರು. ಅವರ ಇಬ್ಬರು ಅಣ್ಣಂದಿರಿಗೂ ಈಗ ಬರೀ ಹೆಣ್ಣು ಮಕ್ಕಳೇ ಹುಟ್ಟಿದ್ದರು. ಈಗ ನಮಗೂ ಕೂಡ ಹೆಣ್ಣು ಮಕ್ಕಳೇ. ಆದರೆ ನಮ್ಮ ವಂಶವನ್ನು ಮುಂದುವರಿಸಿಕೊಂಡು ಹೋಗುವುದು ಯಾರು ಎನ್ನುವುದೇ ಅವರ ದೊಡ್ಡ ಪ್ರಶ್ನೆಯಾಗಿ ಹೋಗಿತ್ತು. ಅದಕ್ಕಾಗಿಯೇ ಅವರು ನನ್ನ ಮೇಲೆ ಯಾವಾಗಲೂ ಒತ್ತಡವನ್ನು ಹೇರ್ತಾ ಇದ್ರು. ನನಗೆ ಮದುವೆಯಾದ ಮೊದಲನೆಯ ವರ್ಷಕ್ಕೆ ನಾನು ಗರ್ಭಿಣಿಯಾಗಿದ್ದೆ. ನಾನು ಆಗ ತುಂಬ ಸಂತೋಷವಾಗಿದ್ದೆ. ಮನೆಯಲ್ಲಿದ್ದವರು ಕೂಡ ತುಂಬ ಸಂತೋಷವಾಗಿದ್ದರು. ಆದರೆ ಈ ಕುಟುಂಬವೆಲ್ಲ ನನ್ನ ಮೇಲೆ ಈಗ ಒಂದು ಒತ್ತಡವನ್ನು ಹೇರಲಾರಂಭಿಸಿತು. ನಿನಗೆ ಖಂಡಿತ ಒಂದು ಗಂಡು ಮಗು ಆಗಲೇಬೇಕೆಂದು. ಆದರೆ ನನಗೆ ಮೊದಲನೆಯದಾಗಿ ಒಂದು ಹೆಣ್ಣು ಮಗು ಜನಿಸಿತ್ತು. ನಾನು ತುಂಬ ಸಂತೋಷಪಟ್ಟೆ. ಆದರೆ ನನ್ನ ಅತ್ತೆ ಮನೆಯಲ್ಲಿ ಯಾರೂ ಕೂಡ ಸಂತೋಷ ಪಡಲಿಲ್ಲ. ಕೊನೆಗೆ ನನ್ನ ಗಂಡ ಕೂಡ ಸಂತೋಷವಾಗಲಿಲ್ಲ. ಅವರೆಲ್ಲರೂ ತುಂಬ ಕೋಪಗೊಂಡರು. ನನ್ನ ಮಗುವನ್ನು ಕೂಡ ಯಾರೂ ಪ್ರೀತಿಯಿಂದ ಎತ್ಕೊಳ್ತಾನೂ ಇರಲಿಲ್ಲ. ಏನೋ ಕಾಟಾಚಾರಕ್ಕೆ ಬೇರೆಯವರಿಗೆ ತೋರಿಸಿಕೊಳ್ಳಲು ಮಗುವೆಂದರೆ ನಮಗೆ ತುಂಬ ಪ್ರೀತಿ ಅಂತ ಹೇಳ್ತಾ ಇದ್ರಷ್ಟೇ. ಅವರ ಈ ವ್ಯವಹಾರದಿಂದ ನನಗೆ ತುಂಬ ದುಃಖವಾಗ್ತಾ ಇತ್ತು. ನಾನು ಈ ನೋವನ್ನು ಯಾರ ಬಳಿ ಹೇಳಬೇಕು ಅಂತ ನನಗೆ ಅರ್ಥನೇ ಆಗ್ತಾ ಇರಲಿಲ್ಲ. ನನ್ನ ಮನೆಯಲ್ಲಿ ಕೆಲಸ ಮಾಡುವ ಆಕೆ ಮಾತ್ರ ನನ್ನ ಕಷ್ಟವನ್ನು ಅರ್ಥ ಮಾಡಿಕೊಳ್ಳುತ್ತಿದ್ದಳು. ಹೀಗೆ ದಿನಗಳು ಕಳೆದು ಹೋಗುತ್ತಿದ್ದವು. ಈಗ ನನ್ನ ಎರಡನೆಯ ಮಗು ಕೂಡ ಹೆಣ್ಣು ಮಗುವೇ ಜನಿಸಿತ್ತು. ಅಷ್ಟೇ, ಈಗ ನನ್ನ ಜೀವನದಲ್ಲಿ ಆ ಮನೆಯಲ್ಲಿ ತುಂಬ ಕಷ್ಟಕರವಾಗಿ ಹೋಗಿತ್ತು. ಆ ಮನೆಯಲ್ಲಿ ನನಗೆ ಈಗ ಅವರು ನರಕವನ್ನೇ ತೋರಿಸ್ತಾ ಇದ್ರು. ಪ್ರತಿಯೊಬ್ಬರೂ ನನ್ನನ್ನು ಚುಚ್ಚು ಮಾತುಗಳನ್ನು ಆಡ್ತಾ ಇದ್ರು. ಕೋಪದಲ್ಲಿ ನನ್ನ ಗಂಡ ನನ್ನನ್ನು ಪ್ರತಿದಿನ ಹೊಡಿತಾ ಇದ್ರು ಕೂಡ, ನನಗೆ ಗಂಡು ಮಗು ಹುಟ್ಟಲಿಲ್ಲ ಅಂತ. ಅವರೆಲ್ಲರ ಕೋಪ ಕಡಿಮೆಯಾಗಲು ತುಂಬ ಸಮಯವೇ ತೆಗೆದುಕೊಳ್ತು. ಕೋಪ ಕಡಿಮೆಯಾದ ನಂತರ ಕೂಡ ನನ್ನ ಗಂಡ ಮತ್ತು ಮನೆಯವರು ನನ್ನನ್ನು ಮತ್ತು ಮಕ್ಕಳನ್ನು ಒಂದು ದಿನ ಕೂಡ ಪ್ರೀತಿಯಿಂದ ನೋಡ್ಕೊಳ್ತಾ ಇರಲಿಲ್ಲ. ಆ ಮನೆಯಲ್ಲಿ ಯಾರೂ ಸಹ ನನ್ನ ಮಕ್ಕಳನ್ನು ಹತ್ತಿರ ಕೂಡ ಸೇರಿಸ್ಕೊಳ್ತಾ ಇರಲಿಲ್ಲ. ನನ್ನ ಮಕ್ಕಳನ್ನು ಅವರು ಎತ್ಕೊಳ್ತಾನೂ ಇರಲಿಲ್ಲ. ನನ್ನ ಮಕ್ಕಳನ್ನು ಅವರು ಮುಟ್ಟಿದರೆ ಅವರಿಗೆ ಏನೋ ಪಾಪ ಅಂಟಿಕೊಂಡ ಹಾಗೆ ವಿಚಿತ್ರವಾಗಿ ನಡೆದುಕೊಳ್ತಾ ಇದ್ರು. ಅವರು ನನ್ನ ಮಕ್ಕಳ ಜೊತೆ ನಡೆದುಕೊಳ್ಳುತ್ತಿರುವ ರೀತಿಯನ್ನು ನೋಡಿ ನನಗೆ ಮಾತ್ರ ತುಂಬ ದುಃಖವಾಗ್ತಾ ಇತ್ತು.
ಈಗ ನನ್ನ ಮಕ್ಕಳನ್ನು ನಾನು ಅಂಗನವಾಡಿಗೆ ಸೇರಿಸಿದ್ದೆ, ಮಕ್ಕಳು ಹೊರಗಾದರೂ ಸಂತೋಷವಾಗಿ ಇರಲಿ ಎಂದು. ಮನೆಯಲ್ಲಿ ಮಾತ್ರ ನನ್ನನ್ನು ಬಿಟ್ಟರೆ ಬೇರೆ ಯಾರೂ ಸಹ ನನ್ನ ಮಕ್ಕಳ ಜೊತೆ ಪ್ರೀತಿಯಾಗಿ ಕೂಡ ಮಾತಾಡ್ತಾ ಇರಲಿಲ್ಲ. ನಾನು ನನಗೆ ಇಬ್ಬರು ಮಕ್ಕಳೇ ಸಾಕು ಅಂದುಕೊಂಡೆ. ಆದರೆ ಮನೆಯವರ ಒತ್ತಡ ನನ್ನ ಮೇಲೆ ಅಧಿಕವಾಗಿತ್ತು. ನಮಗೆ ಒಂದು ಗಂಡು ಮಗು ಬೇಕು ಎಂದು. ಗಂಡು ಮಗು ಹುಟ್ಟುವವರೆಗೂ ಮಕ್ಕಳಾಗದೆ ಆಪರೇಷನ್ ಮಾಡಿಸಿಕೊಳ್ಳಲು ಕೂಡ ಯಾರೂ ಒಪ್ಪಲಿಲ್ಲ. ನನಗನ್ನಿಸ್ತಾ ಇತ್ತು, ಹೆಣ್ಣು ಮಗು ಆದರೆ ಏನು, ಗಂಡು ಮಗು ಆದರೆ ಏನು, ಮಕ್ಕಳ ಮಧ್ಯೆ ನಾವು ಭೇದ ಭಾವ ಮಾಡಬಾರ್ದು, ಅದು ತಪ್ಪು ಎಂದು ನನ್ನ ಮನಸ್ಸಿಗೆ ಅನ್ನಿಸ್ತಾ ಇತ್ತು. ಆದರೆ ಮನೆಯವರ ವಿಚಿತ್ರವಾದ ನಡತೆಯಿಂದ ನನಗೆ ತುಂಬ ಬೇಸರವಾಗಿ ಬಿಟ್ಟಿತ್ತು. ಅವರು ನನ್ನ ಮಕ್ಕಳನ್ನು ಕೇರ್ ಕೂಡ ಮಾಡ್ತಾ ಇರಲಿಲ್ಲ. ಈಗ ನಾನು ಆ ದೇವರ ಬಳಿ ಪ್ರತಿದಿನ ಕೇಳ್ಕೊಳ್ತಾ ಇದ್ದೆ, ದೇವರೇ ನನಗೆ ಒಂದೇ ಒಂದು ಗಂಡು ಮಗುವನ್ನು ಕೊಡಪ್ಪ ಅಂತ. ನನಗೆ ಗೊತ್ತಿಲ್ಲದ ಹಾಗೇನೆ ನನಗೂ ಕೂಡ ಈಗ ಒಬ್ಬ ಗಂಡು ಮಗು ಬೇಕು ಎನ್ನುವ ಆಸೆ ಹುಟ್ಟುಕೊಬಿಟ್ಟಿತ್ತು. ಯಾಕೆಂದರೆ ನನಗೆ ಒಂದು ಗಂಡು ಮಗು ಹುಟ್ಟಿದರೆ ನನ್ನ ಹೆಣ್ಣು ಮಕ್ಕಳನ್ನು ಕೂಡ ಚೆನ್ನಾಗಿ ನೋಡಿಕೊಳ್ಳುತ್ತಾರೆ ಎನ್ನುವ ಒಂದೇ ಒಂದು ಆಸೆ ನನಗಿತ್ತು. ಈಗ ಗಂಡು ಮಗು ಬೇಕೆನ್ನುವ ಅವರ ಬಯಕೆ ಕೇವಲ ನನ್ನ ಬಳಿ ಮಾತ್ರವೇ ಇತ್ತು. ಇಬ್ಬರು ಅಕ್ಕಂದಿರ ಬಳಿ ಅವರು ಈ ಮಾತು ಹೇಳ್ತಾ ಇರಲಿಲ್ಲ. ಯಾಕೆಂದ್ರೆ ಅವರಿಬ್ಬರು ತುಂಬಾ ಶ್ರೀಮಂತ ಕುಟುಂಬಕ್ಕೆ ಸೇರಿದ್ದವರಾಗಿದ್ದರು. ನನ್ನಲ್ಲಿ ಈಗ ನೋವು ತುಂಬಾ ಜಾಸ್ತಿ ತುಂಬಿಕೊಂಡಿತ್ತು. ಆಗ ನಮ್ಮ ಮನೆಯಲ್ಲಿ ಕೆಲಸ ಮಾಡುವ ಕೆಲಸದವರ ಬಳಿ ನನ್ನ ದುಃಖವನ್ನು ಹೇಳ್ಕೊಳ್ತಾ ಇದ್ದೆ. ನನ್ನ ಮನಸ್ಸಿನ ಗೊಂದಲವನ್ನು, ನನ್ನ ಕಷ್ಟ ಸುಖ ಎಲ್ಲವನ್ನು ಅವರ ಬಳಿ ಹಂಚಿಕೊಳ್ತಾ ಇದ್ದೆ. ಆದರೆ ಅವರ ಬಗ್ಗೆ ನಾನು ಏನು ತಿಳಿದುಕೊಳ್ಳಲು ಹೋಗ್ತಾ ಇರಲಿಲ್ಲ. ಅವರು ಕೂಡ ಅವರ ಕಷ್ಟ ಸುಖವನ್ನು ನನ್ನ ಬಳಿ ಹೇಳ್ಕೊಳ್ತಾ ಇರಲಿಲ್ಲ. ನನ್ನ ಕಷ್ಟವೇ ನನಗೆ ಬೆಟ್ಟದಷ್ಟಿತ್ತು. ನನ್ನ ಕಷ್ಟವನ್ನು ಯಾರ ಬಳಿಯಾದರೂ ಹೇಳಿಕೊಂಡರೆ ನನ್ನ ಮನಸ್ಸಿಗೆ ಸ್ವಲ್ಪ ಸಮಾಧಾನ ಸಿಗುತ್ತದೆ ಅಂದುಕೊಂಡಿದ್ದೆ ಅಷ್ಟೇ. ಗರ್ಭಿಣಿ ಆದ ನಂತರ ಕೂಡ ನನಗೆ ಟೆನ್ಷನ್ ತುಂಬ ಜಾಸ್ತಿ ಆಗಿತ್ತು. ಈ ಬಾರಿ ನನಗೆ ಗಂಡು ಮಗು ಆಗುತ್ತದೆಯಾ ಅಥವಾ ಹೆಣ್ಣು ಮಗು ಆಗುತ್ತದೆಯಾ ಎಂದು. ಬೇಡ ಬೇಡ, ನನಗೆ ಈಗ ಕೇವಲ ಒಂದೇ ಒಂದು ಗಂಡು ಮಗು ಆದರೆ ಸಾಕು ಅಂತ ನನ್ನ ಮನಸ್ಸು ನನಗೆ ಹೇಳ್ತಾ ಇತ್ತು. ಈ ಬಾರಿ ಏನಾದರೂ ಮತ್ತೆ ಹೆಣ್ಣು ಮಗು ಆದರೆ ಮನೆಯಲ್ಲಿರುವವರು ಕೂಡ ನನ್ನನ್ನು ನೋಡಿ ಅಸಹ್ಯ ಪಟ್ಕೊಳ್ತಾರೆ. ಆ ಮಗುವನ್ನು ಕೂಡ ಯಾರೂ ಪ್ರೀತಿಯಿಂದ ನೋಡ್ಕೊಳ್ಳೋದಿಲ್ಲ. ಆ ಮಗುವನ್ನು ಕೂಡ ಎಲ್ಲರೂ ದ್ವೇಷಿಸುತ್ತಾರೆ ಎನ್ನುವ ಆಲೋಚನೆಯೇ ನನ್ನನ್ನು ಕಾಡ್ತಾ ಇತ್ತು. ಒಂದು ದಿನ ಇದೇ ಯೋಚಿಸುತ್ತಾ ನಾನು ನನ್ನ ರೂಮ್ನಲ್ಲಿ ಕುಳಿತುಕೊಂಡಿದ್ದೆ. ಆಗ ನನ್ನ ಅತ್ತೆ ಮತ್ತು ನನ್ನ ಗಂಡ ಇಬ್ಬರು ರೂಮ್ ಒಳಗೆ ಬಂದರು. ಈಗ ನಮ್ಮ ಅತ್ತೆ ಹೇಳಿದರು, ಸ್ವಪ್ನ, ನಿನ್ನ ಆರೋಗ್ಯ ಹೇಗಿದೆ? ಪರವಾಗಿಲ್ಲ ಅತ್ತೆ, ನನ್ನ ಆರೋಗ್ಯ ಚೆನ್ನಾಗಿಯೇ ಇದೆ ಎಂದು ಹೇಳಿದೆ. ಆಗ ನಮ್ಮ ಅತ್ತೆ ಹೇಳ್ತಾರೆ, ಈ ಬಾರಿ ನಿನಗೆ ಗಂಡು ಮಗು ಜನಿಸಲಿಲ್ಲ ಎಂದರೆ ಇನ್ನು ಮುಂದೆ ನಾವು ನಿನ್ನನ್ನು ಈ ಮನೆಯಲ್ಲಿ ಇಟ್ಟುಕೊಳ್ಳೋದಿಲ್ಲ. ನಮ್ಮ ಮನೆಗೆ ಯಾರೂ ವಾರಸುದಾರರು ಇಲ್ಲದವರಾಗಿ ಹೋಗ್ತಾರೆ. ಆದ್ದರಿಂದ ಈ ಬಾರಿ ನಿನಗೆ ಗಂಡು ಮಗು ಆಗಲೇಬೇಕು. ಆ ರೀತಿ ಅಲ್ಲದೆ ನೀನು ಈ ಬಾರಿ ಏನಾದರೂ ಹೆಣ್ಣು ಮಗುವಿಗೆ ಜನ್ಮ ಕೊಟ್ಟರೆ ನಿನ್ನನ್ನು ತಕ್ಷಣ ನಾವು ಮನೆಯಿಂದ ಹೊರಗೆ ಕಳಿಸ್ಬಿಡ್ತೀವಿ. ನೀನು ಎಲ್ಲಾದರೂ ನಿನ್ನ ತವರು ಮನೆಗಾದರೂ ಹೋಗು, ಇಲ್ಲ ಬೇರೆ ಎಲ್ಲಾದರೂ ಹೋಗು, ಅದು ನಿನಗೆ ಬಿಟ್ಟಿದ್ದು, ಅದು ನಿನ್ನಿಷ್ಟ.
ನಿನ್ನ ಇಬ್ಬರು ಹೆಣ್ಣು ಮಕ್ಕಳನ್ನು ಕೂಡ ನೀನು ಕರೆದುಕೊಂಡು ನಮ್ಮ ಮನೆಯಿಂದ ಹೊರಟು ಹೋಗಬೇಕು. ನಾನು ನನ್ನ ಮಗನಿಗೆ ಎರಡನೇ ಮದುವೆ ಮಾಡಿಸ್ತೀನಿ ಎಂದು ನಮ್ಮ ಅತ್ತೆ ಹೇಳ್ತಾ ಇದ್ರು. ಇದೆಲ್ಲವನ್ನು ಸೈಲೆಂಟಾಗಿ ನಿಂತು ಕೇಳಿಸಿಕೊಳ್ತಾ ಇದ್ದ ನನ್ನ ಗಂಡ. ಅವನು ಏನೂ ಕೂಡ ಮಾತನಾಡದೆ ಮೌನವಾಗಿ ನಿಂತಿದ್ದ. ಅವರ ಆ ಮೌನದಲ್ಲಿಯೇ ನನಗೆ ಎಲ್ಲವೂ ಅರ್ಥವಾಗುತ್ತಿತ್ತು, ಅತ್ತೆ ಹೇಳಿದ್ದನ್ನೇ ಅವರು ಕೂಡ ಆಸೆ ಪಡ್ತಾ ಇದ್ದಾರೆ ಅಂತ. ನಾನು ಕಣ್ಣೀರಿನಿಂದ ನನ್ನ ಗಂಡನ ಕಡೆಯೇ ಆಸೆಯಿಂದ ನೋಡಿದೆ. ಆಗ ಅವನು ಕೂಡ ನನಗೆ ಹೇಳಿದ, ನನ್ನನ್ನು ಆ ರೀತಿ ಏನ್ ನೋಡ್ತಾ ಇದೆಯಾ? ನಮ್ಮ ತಾಯಿ ಏನೇ ಹೇಳಿದರೂ ಅದು ಕರೆಕ್ಟಾಗಿಯೇ ಇರುತ್ತದೆ. ಈ ಬಾರಿ ನಮಗೆ ಖಂಡಿತವಾಗಿಯೂ ಗಂಡು ಮಗು ಜನಿಸಬೇಕು. ಇಲ್ಲದಿದ್ದರೆ ಇನ್ನು ನಿನಗೂ ನನಗೂ ಯಾವುದೇ ರೀತಿಯ ಸಂಬಂಧ ಇರುವುದಿಲ್ಲ. ನಿನ್ನನ್ನು ಈ ಮನೆಯಿಂದ ಖಂಡಿತ ಕಳಿಸ್ಬಿಡ್ತೀನಿ. ನಿನಗೆ ತಕ್ಷಣವೇ ಡೈವರ್ಸ್ ಕೊಟ್ಬಿಡ್ತೀನಿ. ಆ ಮಾತುಗಳನ್ನು ಕೇಳಿ ನನಗೆ ತುಂಬ ಗಾಬರಿ ಮತ್ತು ಶಾಕ್ ಆಗಿತ್ತು. ಆಗ ನಾನು ಕೇಳಿದೆ, ನನ್ನನ್ನು ಹೊರಗೆ ಕಳಿಸಿಬಿಟ್ರೆ ನಾನು ಎಲ್ಲಿ ಹೋಗಬೇಕು? ನನ್ನ ತಂದೆ ತಾಯಿ ಕೂಡ ಸತ್ತು ಹೋಗಿದ್ದಾರೆ. ನನಗೆ ಈಗ ಯಾರೂ ಇಲ್ಲ. ನನ್ನ ಅಣ್ಣ ಮತ್ತು ಅತ್ತಿಗೆ ಕೂಡ ಬೇರೆ ಊರಿನಲ್ಲಿದ್ದಾರೆ. ಈಗ ನೀವು ಕೂಡ ನನ್ನನ್ನು ಮನೆಯಿಂದ ಹೊರಗೆ ಹೋಗು ಅಂದ್ರೆ ಈ ಸಣ್ಣ ಸಣ್ಣ ಮಕ್ಕಳನ್ನ ಕರೆದುಕೊಂಡು ನಾನು ಎಲ್ಲಿ ಹೋಗಬೇಕು? ಆದರೂ ಹೆಣ್ಣು ಮಗು ಆಗಬಾರ್ದು ಅಥವಾ ಗಂಡು ಮಗುನೇ ಆಗಬೇಕು ಎನ್ನುವುದು ನಮ್ಮ ಕೈಯಲ್ಲಿ ಇರುವುದಿಲ್ಲ. ಆ ಭಗವಂತನ ಇಚ್ಛೆ ಅದು ಆತನ ಕೈಯಲ್ಲಿ ಮಾತ್ರ ಇರುತ್ತದೆ. ಆಗ ಕೋಪದಿಂದ ನಮ್ಮ ಅತ್ತೆ ಹೇಳಿದರು, ಈ ಬಾರಿ ನಮಗೆ ಗಂಡು ಮಗು ಬೇಕೇ ಬೇಕು. ಒಂದು ವೇಳೆ ನಿನಗೆ ಗಂಡು ಮಗು ಜನಿಸಿದರೆ ಈ ಮನೆಯ ಯಜಮಾನಿಯಾಗ್ತೀಯ ನೀನು. ಆಗ ನೀನು ಹೇಳಿದ್ದೆ ಎಲ್ಲರೂ ಕೇಳ್ತಾರೆ. ಈ ಮನೆಯಲ್ಲಿ ಎಲ್ಲರಿಗೂ ಕೇವಲ ಹೆಣ್ಣು ಮಕ್ಕಳೇ ಹುಟ್ಟಿದ್ದಾರೆ. ನಿನಗೆ ಒಂದೇ ಒಂದು ಗಂಡು ಮಗು ಆದರೆ ಈ ಮನೆಯ ಎಲ್ಲ ಜವಾಬ್ದಾರಿಯು ನಿನಗೆ ಸಿಗುತ್ತದೆ. ನೀನೇ ಈ ಮನೆಯ ಯಜಮಾನಿ ಕೂಡ ಆಗ್ತೀಯ. ನಿನ್ನ ಮಗುವೇ ಈ ನಮ್ಮ ಮನೆತನದ ವಾರಸುದಾರನಾಗ್ತಾನೆ. ಆಸ್ತಿಯಲ್ಲಿ ಕೂಡ ನಿನಗೆ ತುಂಬಾ ಹೆಚ್ಚಿನ ಭಾಗ ಸಿಗುತ್ತದೆ. ನೀನು ಏನೇ ಕೇಳಿದರೂ ನಾವು ಅದನ್ನು ನಿನಗಾಗಿ ಖಂಡಿತ ಮಾಡ್ತೇವೆ. ಆದರೆ ಈ ರೀತಿ ಅಲ್ಲದೆ ಒಂದು ವೇಳೆ ನೀನು ಹೆಣ್ಣು ಮಗುವಿಗೆ ಜನ್ಮ ಕೊಟ್ಟರೆ ನಾವು ನಿನ್ನನ್ನು ಖಂಡಿತ ಮನೆಯಿಂದ ಹೊರಗೆ ಹಾಕ್ತೀವಿ. ನಮ್ಮ ಮಗನಿಗೆ ತಕ್ಷಣವೇ ನಾವು ಎರಡನೆಯ ಮದುವೆಯನ್ನು ಸಹ ಮಾಡಿಬಿಡ್ತೀವಿ. ನಿನಗೆ ಈಗಾಗಲೇ ನಾವು 3 ಅವಕಾಶಗಳನ್ನು ಕೊಟ್ಟಿದ್ದೇವೆ. ನೀನು 3 ಬಾರಿ ಗರ್ಭಿಣಿ ಬೇರೆ ಆಗಿದ್ದೀಯಾ, ಆದರೆ ಒಂದೇ ಒಂದು ಗಂಡು ಮಗುವನ್ನು ಸಹ ಹೆತ್ತಿಲ್ಲ. ಇದು ನಿನ್ನ ಕೈಯಲ್ಲಿರುವ ಕೊನೆಯ ಅವಕಾಶ. ಅತ್ತೆ, ನೀವು ಮಾತನಾಡುತ್ತಿರುವುದು ಸರಿಯಲ್ಲ. ನಮಗೆ ನಾವು ಮಾಡುತ್ತಿರುವುದು ಸರಿಯಾಗಿಯೇ ಇದೆ. ನಾವು ನಿನಗೆ ಯಾವುದೇ ಅನ್ಯಾಯ ಮಾಡ್ತಾ ಇಲ್ಲ. ನಮ್ಮ ಜಾಗದಲ್ಲಿ ನೀನು ಇದ್ದಿದ್ದರೂ ಇದೇ ಕೆಲಸವನ್ನೇ ಮಾಡ್ತಾ ಇದ್ದೆ. ಅದಕ್ಕೆ ನೀನು ಈಗಾಗಲೇ ಎಲ್ಲದಕ್ಕೂ ಸಿದ್ಧವಾಗಿರು. ಗಂಡು ಮಗು ಹುಟ್ಟಿದರೆ ಈ ಮನೆಯಲ್ಲಿ ಸದಾ ನಿನ್ನ ಮಾತೇ ನಡೆಯುತ್ತದೆ. ಒಂದು ವೇಳೆ ಹೆಣ್ಣು ಮಗು ಹುಟ್ಟಿದರೆ ಹಾಸ್ಪಿಟಲ್ನಿಂದ ಹಾಗೆಯೇ ಹೊರಟು ಹೋಗಬೇಕು ಅಂತ ನಮ್ಮ ಅತ್ತೆ ಮತ್ತು ನನ್ನ ಯಜಮಾನರು ಹೇಳಿ ಅಲ್ಲಿಂದ ಕೋಪವಾಗಿ ಹೊರಟು ಹೋದರು.
ಅವರ ಮಾತುಗಳನ್ನು ಕೇಳಿ ನಾನು ಏನೂ ಮಾತನಾಡಲಾರದೆ ಶಾಕ್ ಆಗಿ ಹಾಗೆಯೇ ಕುಳಿತಿದ್ದೆ. ಇದೆಲ್ಲ ಏನು ನಡೀತಾ ಇದೆ ನನ್ನ ಜೊತೆಯಲ್ಲಿ ಅಂತ. ಅಷ್ಟರಲ್ಲಿಯೇ ನಮ್ಮ ಕೆಲಸದವಳು ನನಗಾಗಿ ಜ್ಯೂಸನ್ನು ತೆಗೆದುಕೊಂಡು ಬರುವಾಗ ನಮ್ಮ ಅತ್ತೆ ಮತ್ತು ನನ್ನ ಗಂಡ ನನ್ನ ಜೊತೆ ಮಾತನಾಡುತ್ತಿದ್ದ ಮಾತುಗಳೆಲ್ಲವನ್ನು ಅವಳು ಅಲ್ಲೇ ಪಕ್ಕದಲ್ಲಿ ನಿಂತು ಕೇಳಿಸಿಕೊಂಡಿದ್ದಳು. ನಮ್ಮ ಅತ್ತೆ ಆ ಮಾತುಗಳನ್ನು ಹೇಳಿ ಅಲ್ಲಿಂದ ಹೊರಹೋದಾಗ ಅವರ ಹಿಂದೆಯೇ ಕೆಲಸದವಳು ನನಗಾಗಿ ಜ್ಯೂಸನ್ನು ತೆಗೆದುಕೊಂಡು ಒಳ ಬಂದಿದ್ದಳು. ನನ್ನ ಕಣ್ಣಿಂದ ಬರುತ್ತಿದ್ದ ನೀರನ್ನು ಒರೆಸಿಕೊಂಡು ನಾನು ಏನೂ ನಡೆದೇ ಇಲ್ಲ ಎನ್ನುವ ರೀತಿಯಲ್ಲಿ ಅವಳ ಮುಂದೆ ಸೈಲೆಂಟ್ ಆಗಿರಲು ಪ್ರಯತ್ನಿಸಿದೆ. ಆಗ ಅವಳು ಹೇಳಿದಳು, ಅಮ್ಮ, ನಾನು ಎಲ್ಲವನ್ನೂ ಕೇಳಿಸಿಕೊಂಡಿದ್ದೇನೆ, ನೀವು ದುಃಖ ಪಡಬೇಡಿ. ಈ ಮನೆಯಲ್ಲಿ ಇರುವ ಜನರಿಗೆ ಮನುಷ್ಯತ್ವ ಅನ್ನೋದೇ ಇಲ್ಲ. ಇವರು ಇಷ್ಟು ಕೆಟ್ಟದಾಗಿ ನಡೆದುಕೊಳ್ಳುತ್ತಿದ್ದಾರೆ ಎಂದು ನಾನು ಊಹಿಸೂ ಇರಲಿಲ್ಲ. ಆದರೆ ಇದರಲ್ಲಿ ನಿಮ್ಮ ತಪ್ಪೇನಿದೆ? ಈ ಮನೆಗೆ ಯಾವುದಾದರೂ ದೋಷ ಇರಬಹುದೇನೋ? ಯಾಕೆಂದರೆ ಈ ಮನೆಯಲ್ಲಿ ಇರುವ ಎಲ್ಲ ಗಂಡು ಮಕ್ಕಳಿಗೂ ಸಹ ಕೇವಲ ಹೆಣ್ಣು ಮಕ್ಕಳೇ ಹುಟ್ಟಿದ್ದಾರೆ. ಇದರಲ್ಲಿ ನೀವು ಮಾತ್ರ ಏನು ಮಾಡಲು ಸಾಧ್ಯ ಹೇಳಿ? ನಿಮ್ಮನ್ನು ನೋಡಿದರೆ ನಮಗೆಲ್ಲರಿಗೂ ತುಂಬ ದುಃಖ ಆಗ್ತಾ ಇದೆ. ನಮ್ಮ ಹಳ್ಳಿಯಲ್ಲಿ ಈ ರೀತಿ ಮಾತುಗಳನ್ನು ಹೇಳ್ತಾರೆ. ಯಾರಾದರೂ ಅವರಿಗೆ ಗಂಡು ಮಗು ಬೇಕು ಎಂದುಕೊಂಡಾರೆ ಅವರು ಹೆಚ್ಚಾಗಿ ಬಾಳೆಹಣ್ಣುಗಳನ್ನು ತಂದು ತಿಂತಾರಂತೆ. ಆ ರೀತಿ ಪಚ್ಚ ಬಾಳೆಹಣ್ಣು ತಿನ್ನುತ್ತಿದ್ದರೆ ಗಂಡು ಮಗು ಹುಟ್ಟುವ ಅವಕಾಶಗಳು ತುಂಬ ಹೆಚ್ಚಾಗಿರ್ತವೆ ಎಂದು ನಮ್ಮ ಹಿರಿಯರು ಹೇಳ್ತಾರೆ. ಆದರೆ ಇದು ಸತ್ಯನೋ ಅಥವಾ ಸುಳ್ಳೋ ನನಗೆ ಮಾತ್ರ ಗೊತ್ತಿಲ್ಲ. ನಾನು ಇದನ್ನು ಕೇಳಿದ್ದೇನೆ ಅಷ್ಟೇ. ನೀವು ಮಾತ್ರ ಒಮ್ಮೆ ಇದನ್ನು ಟ್ರೈ ಮಾಡಿ ನೋಡಿ. ಈ ಕೆಲಸ ಮಾಡಿದರೆ ಇದರಲ್ಲಿ ತಪ್ಪೇನಿದೆ ಹೇಳಿ? ಇದರಿಂದ ಕೆಟ್ಟದಂತೂ ಏನೂ ಆಗೋದಿಲ್ಲ. ಹಣ್ಣುಗಳನ್ನು ತಿನ್ನುವುದು ಆರೋಗ್ಯಕ್ಕೂ ಕೂಡ ಒಳ್ಳೆಯದೇ ಅಲ್ವಾ? ಆದ್ದರಿಂದ ಒಂದು ವೇಳೆ ಖಂಡಿತವಾಗಿಯೂ ಗಂಡು ಮಗು ಹುಟ್ಟಿದರೆ ಅದಕ್ಕಿಂತ ಅದೃಷ್ಟ ಇನ್ನೊಂದಿಲ್ಲ ತಾನೆ. ಒಂದು ವೇಳೆ ಗಂಡು ಮಗು ಆಗಲಿಲ್ಲ ಎಂದರೆ ಆರೋಗ್ಯವಾದರೂ ಚೆನ್ನಾಗಿರುತ್ತೆ ಅಲ್ವಾ? ಆಕೆಯ ಮಾತುಗಳನ್ನು ಕೇಳಿ ನನಗೆ ಕೂಡ ಈಗ ಒಂದು ಆಸೆ ಅನ್ನುವುದು ಹುಟ್ಟುಕೊಂಡಿತ್ತು. ನಾನು ಈಗ ತುಂಬ ಆಕಾಂಕ್ಷೆಯಿಂದ ಅವಳನ್ನು ಕೇಳಿದೆ, ನಿನ್ನ ಮಾತು ನಿಜವೇನಾ? ನಿಜವಾಗಿಯೂ ಆ ರೀತಿ ಏನಾದರೂ ಮಾಡಿದರೆ ಗಂಡು ಮಗು ಹುಟ್ಟುತ್ತದೆಯಾ ಎಂದು. ಆಗ ಅವಳು ಹೇಳಿದಳು, ಹೌದು ಅಮ್ಮ, ನಾನು ಆ ಮಾತನ್ನು ತುಂಬ ಕಡೆ ಕೇಳಿದ್ದೇನೆ. ನಮ್ಮ ಹಳ್ಳಿಯಲ್ಲಿ ಎಲ್ಲರೂ ಅದೇ ನಿಜ ಅಂತಾನೆ ನಂಬ್ತಾರೆ. ಆದರೆ ಅದು ನಿಜಾನ ಅಥವಾ ಸುಳ್ಳ ಅಂತ ಮಾತ್ರ ನನಗೆ ಗೊತ್ತಿಲ್ಲ. ಆದರೆ ನೀವು ಒಮ್ಮೆ ಖಂಡಿತ ಟ್ರೈ ಮಾಡಿ ನೋಡಬಹುದು. ಪ್ರತಿದಿನ ತಪ್ಪದೆ ಒಂದು ಬಾಳೆಹಣ್ಣು ತಿಂದರೆ ಸರಿ ಹೋಗುತ್ತದೆ ಅಷ್ಟೇ. ಅವಳ ಮಾತನ್ನು ನಂಬಿ ನಾನು ಈಗ ಪ್ರತಿದಿನ ಒಂದು ಹಣ್ಣನ್ನು ತಿನ್ನಲು ಶುರು ಮಾಡಿದೆ. ಮನೆಯಲ್ಲಿ ಹಣ್ಣು ಇಲ್ಲದಿದ್ದರೆ ಅವಳೇ ಎಲ್ಲಿಂದಾದರೂ ಹುಡುಕಿ ತಂದು ಕೊಡ್ತಾ ಇದ್ಲು. ಆದರೆ ಈ ವಿಷಯವನ್ನು ಮಾತ್ರ ಮನೆಯಲ್ಲಿ ನಾನು ಯಾರ ಬಳಿಯೂ ಹೇಳಿರಲಿಲ್ಲ.
ಅದು ಹೇಗೋ ನಮ್ಮ ಮನೆಯವರಿಗೂ ಕೂಡ ಈ ವಿಷಯ ತಿಳಿದು ಬಂದಿತ್ತು. ಆಗಿನಿಂದ ಮನೆಯವರು ಕೂಡ ನನಗಾಗಿ ಪಚ್ಚ ಬಾಳೆಹಣ್ಣುಗಳನ್ನು ಯಾವಾಗಲೂ ಸ್ಟಾಕ್ ಇಡಲು ಶುರು ಮಾಡಿದರು. ಆ ರೀತಿ ತಂದುಕೊಟ್ಟು ನನ್ನ ಯಜಮಾನರು ಹೇಳಿದರು, ನೀನು ಏನು ಬೇಕು ಎಂದು ಕೇಳಿದರೂ ನಾನು ಎಲ್ಲವನ್ನು ನಿನಗಾಗಿ ತಂದುಕೊಡ್ತೀನಿ. ಅದು ಎಷ್ಟೇ ಕಷ್ಟ ಆದರೂ ಸರಿ, ನಾನು ಎಲ್ಲ ರೀತಿಯ ಪ್ರಯತ್ನ ಪಡ್ತೀನಿ ನಿನಗೋಸ್ಕರ. ಆದರೆ ಈ ಬಾರಿ ಮಾತ್ರ ನಮಗೆ ಗಂಡು ಮಗು ಆಗಲೇಬೇಕು. ಅವರ ಮಾತನ್ನು ಕೇಳಿ ನನಗೆ ತುಂಬ ದುಃಖ ಆಗ್ತಾ ಇತ್ತು. ನನ್ನ ಗಂಡ ಕೂಡ ನನಗೆ ಬೆನ್ನೆಲುಬಾಗಿ ನಿಂತಿಲ್ಲ. ಅವರು ನನ್ನ ಜೊತೆಗೆ ನಿಂತುಕೊಂಡು ನನಗೆ ಸ್ವಲ್ಪ ನಂಬಿಕೆ ಕೊಟ್ಟಿದ್ರೆ ಅದು ಎಷ್ಟು ಚೆನ್ನಾಗಿರ್ತಾ ಇತ್ತು ಅಂತ ನಾನು ಅಂದ್ಕೊಳ್ತಾ ಇದ್ದೆ. ಅವನು ನನ್ನನ್ನು ಅರ್ಥ ಮಾಡಿಕೊಳ್ಳದೆ ಕೇವಲ ಗಂಡು ಮಕ್ಕಳು ಮಾತ್ರ ಬೇಕು ಎಂದು ಹೇಳ್ತಾ ಇದ್ದ. ಅವರ ಈ ನಡವಳಿಕೆ ನಾನು ತುಂಬ ನೊಂದುಕೊಳ್ತಾ ಇದ್ದೆ. ಪ್ರತಿದಿನ ನನಗೆ ಕೆಟ್ಟ ಕನಸುಗಳು ಬೀಳುತ್ತಿವೆ. ನಾನು ನನ್ನ ಹೆಣ್ಣು ಮಕ್ಕಳನ್ನು ಕರೆದುಕೊಂಡು ದಾರಿ ಕಾಣದೆ ಅಳುತ್ತಿರುವ ಹಾಗೆ ಕನಸುಗಳನ್ನು ಕಾಣ್ತಾ ಇದ್ದೆ. ಈಗ ನನಗೆ ತಿಂಗಳುಗಳು ತುಂಬಿ ಡೆಲಿವರಿ ಡೇಟ್ ಕೂಡ ಹತ್ತಿರ ಬಂದಿತ್ತು. ಸಂತೋಷವಾಗಿ ಇರಬೇಕಾದ ಈ ಸಮಯದಲ್ಲಿ ನನಗೆ ಟೆನ್ಷನ್, ದುಃಖ, ಆಂದೋಲನ ಶುರುವಾಗಿತ್ತು. ಒಂದು ವೇಳೆ ಹೆಣ್ಣು ಮಗು ಹುಟ್ಟಿದರೆ ನನ್ನ ಜೀವನ ಹಾಳಾಗಿ ಹೋಗುತ್ತದೆ. ನನ್ನ ಇಬ್ಬರು ಮಕ್ಕಳು ಕೂಡ ಬೀದಿ ಪಾಲಾಗುತ್ತಾರೆ. ನನ್ನ ಮೂವರು ಮಕ್ಕಳನ್ನು ಕರೆದುಕೊಂಡು ನಾನು ಎಲ್ಲಿ ಹೋಗಬೇಕು? ನಮ್ಮ ಜೀವನವೇ ಸರ್ವನಾಶವಾಗಿ ಹೋಗುತ್ತದೆ ಎನ್ನುವ ಟೆನ್ಷನ್ ಜಾಸ್ತಿ ಆಗ್ತಾ ಹೋಗಿತ್ತು. ದಿನಗಳು ಇದೇ ರೀತಿ ಉರುಳುತ್ತಾ ಇದ್ವು. ಇದೇ ಟೆನ್ಷನ್ನಲ್ಲೇ ನನ್ನ ಆರೋಗ್ಯ ಕೂಡ ತುಂಬ ಕೆಟ್ಟು ಹೋಗಿತ್ತು. ನಮ್ಮದು ಹಳ್ಳಿ. ಇಲ್ಲಿ ಯಾವುದೇ ಆಸ್ಪತ್ರೆಗಳು ಹತ್ತಿರದಲ್ಲಿ ಇರಲಿಲ್ಲ. ಆದ್ದರಿಂದ ಇಲ್ಲೆಲ್ಲ ಮನೆಗಳಲ್ಲಿಯೇ ವಯಸ್ಸಾದಂಥ ಹೆಂಗಸರನ್ನು ಕರೆಸಿ ಹೆರಿಗೆ ಮಾಡಿಸ್ತಾ ಇದ್ರು. ಎಲ್ಲ ಮಕ್ಕಳು ಮನೆಯಲ್ಲಿಯೇ ಹುಟ್ಟುತ್ತಾ ಇದ್ರು. ಆದರೆ ಈ ಬಾರಿ ನನ್ನ ಆರೋಗ್ಯ ತುಂಬಾ ಹದಗೆಟ್ಟಿತ್ತು. ಆದ್ದರಿಂದ ಮನೆಯಲ್ಲಿ ಡೆಲಿವರಿ ಮಾಡಲು ತುಂಬಾ ಕಷ್ಟವಾಗಿ ಹೋಗಿತ್ತು. ಆಸ್ಪತ್ರೆಗೆ ತೆಗೆದುಕೊಂಡು ಹೋಗಬೇಕಾದಂತಹ ಪರಿಸ್ಥಿತಿ ಎದುರಾಗಿತ್ತು. ಆಗ ನಮ್ಮ ಊರಿಗೆ ಹತ್ತಿರದಲ್ಲೇ ಇದ್ದ ಒಂದು ಗೌರ್ಮೆಂಟ್ ಹಾಸ್ಪಿಟಲ್ಗೆ ಕರೆದುಕೊಂಡು ಹೋದರು ನನ್ನನ್ನು. ಡೆಲಿವರಿಯ ನಂತರ ಅಲ್ಲಿ ಇದ್ದ ಮಗುವನ್ನು ನೋಡಿ ನನಗೆ ತುಂಬ ಶಾಕ್ ಆಗಿತ್ತು. ಎಷ್ಟೋ ಆಸೆಯಿಂದ ಇಷ್ಟು ದಿನದಿಂದ ನಾನು ತಿಂದಂತಹ ಆ ಬಾಳೆಹಣ್ಣು ಎಂತಹ ಕೆಲಸವನ್ನು ಮಾಡಿಬಿಟ್ಟಿತ್ತು ಎಂದು ನಾನು ತುಂಬ ದುಃಖಪಟ್ಟಿದ್ದೆ. ಯಾಕೆಂದರೆ ಈ ಬಾರಿ ಕೂಡ ನನಗೆ ಒಂದು ಹೆಣ್ಣು ಮಗುವೇ ಹುಟ್ಟಿತ್ತು. ಹೆಣ್ಣು ಮಗುವನ್ನು ನೋಡಿ ನಾನು ಜೋರಾಗಿ ಅಳಲು ಶುರು ಮಾಡಿದ್ದೆ. ಆಗ ಅಲ್ಲೇ ಇದ್ದ ಡಾಕ್ಟರ್ ನನ್ನನ್ನು ಕರೆದು, ಏನಾಯಿತು, ಏತಕ್ಕಾಗಿ ಅಳ್ತಾ ಇದೆಯಾ, ನಿನಗೆ ಮತ್ತೆ ನೋವಾಗ್ತಾ ಇದೆಯಾ? ಇಲ್ಲ ಎಂದು ತಲೆ ಆಡಿಸಿದೆ. ಈಗಲೇ ನಿನ್ನ ಆರೋಗ್ಯ ಇನ್ನೂ ಸರಿ ಹೋಗಿಲ್ಲ, ನೀನು ಇದೇ ರೀತಿ ಅಳ್ತಾ ಇದ್ರೆ ನಿನಗೆ ತುಂಬಾ ತೊಂದರೆಯಾಗಿ ಹೋಗುತ್ತದೆ ಎಂದರು ಆಕೆ. ಆಗ ಆ ಡಾಕ್ಟರ್ ಬಳಿ ನಮ್ಮ ಮನೆಯಲ್ಲಿ ನಡೆದ ಎಲ್ಲವನ್ನೂ ನಾನು ವಿವರಿಸಿದೆ. ಅದೆಲ್ಲವನ್ನು ಕೇಳಿದ ಡಾಕ್ಟರ್ ಹೇಳಿದರು, ಏನಿದು, ಗಂಡು ಮಗು ಜನಿಸುವುದು ನಿನ್ನ ಕೈಯಲ್ಲಿ ಯಾವ ರೀತಿ ಇರುತ್ತದೆ? ನಿನ್ನ ಮನೆಯವರಿಗೆ ತಲೆಗಿಲೆ ಕೆಟ್ಟಿದೆಯಾ? ನೀನೇನು ಚಿಂತೆ ಮಾಡಬೇಡ, ಒಂದು ಕಂಪ್ಲೇಂಟ್ ಕೊಟ್ರೆ ಎಲ್ಲ ಸರಿ ಹೋಗುತ್ತದೆ, ಪೊಲೀಸರೇ ಅವರನ್ನು ಸರಿ ದಾರಿಗೆ ತರ್ತಾರೆ ಎಂದು ಹೇಳಿದರು. ಡಾಕ್ಟರ್ನ ಮಾತುಗಳನ್ನು ಕೇಳಿ ನನಗೆ ತುಂಬಾ ಭಯ ಆಯಿತು. ಮನೆಯ ಪರಿಸ್ಥಿತಿಯನ್ನು ಪೊಲೀಸ್ ಸ್ಟೇಷನ್ವರೆಗೂ ತೆಗೆದುಕೊಂಡು ಹೋಗುವುದು ಸರಿಯಲ್ಲ ಎಂದು ನನಗನ್ನಿಸ್ತಾ ಇತ್ತು.
ನಾನು ಡಾಕ್ಟರ್ಗೆ ಹೇಳಿದೆ, ಡಾಕ್ಟರ್ ಅದೆಲ್ಲ ಏನೂ ಬೇಡ ಅಂತ. ಆ ರಾತ್ರಿ ಹೆರಿಗೆ ವಾರ್ಡ್ನಲ್ಲಿ ಮೂವರು ಮಕ್ಕಳು ಜನಿಸಿದರು. ಇಬ್ಬರು ಗಂಡು ಮಕ್ಕಳು ಮತ್ತು ನನ್ನ ಮಗಳು. ಡಾಕ್ಟರ್ ನನಗೆ ಹೇಳಿದರು, ಇಲ್ಲಿ ನೋಡು, ಈಕೆಗೆ ಮೂರು ಗಂಡು ಮಕ್ಕಳಿದ್ದಾರೆ. ಈಗ ಈ ಮಗು ಕೂಡ ಗಂಡೇ ಹುಟ್ಟಿದೆ. ಆದರೆ ಇವರ ಅತ್ತೆಯವರಿಗೆ ಹೆಣ್ಣು ಮಗು ಬೇಕಂತೆ. ಎಷ್ಟೋ ವರ್ಷಗಳಿಂದ ಅವರ ವಂಶದಲ್ಲಿ ಹೆಣ್ಣು ಮಕ್ಕಳು ಜನಿಸೇ ಇಲ್ಲ ಎಂದು ಅವರು ನೋವು ಪಡ್ತಿದ್ದಾರೆ. ಈಕೆಗೆ ಇನ್ನು ಮಕ್ಕಳನ್ನು ಹೆರುವ ಶಕ್ತಿ ಬೇರೆ ಇಲ್ಲ. ಇನ್ನೊಮ್ಮೆ ಈಕೆ ಗರ್ಭಿಣಿಯಾದರೆ ಇವಳು ಖಂಡಿತ ಸತ್ತು ಹೋಗ್ತಾಳೆ. ಈ ಬಾರಿ ಹೆಣ್ಣು ಮಗು ಹುಟ್ಟುತ್ತದೆ ಎಂದು ಎಲ್ಲರೂ ತುಂಬಾ ಕನಸು ಕಂಡಿದ್ರು. ಆದರೆ ಯಾವುದು ನಮ್ಮ ಕೈಯಲ್ಲಿ ಇರೋದಿಲ್ಲ. ಮಕ್ಕಳು ಆ ದೇವರು ಕೊಡುವ ವರ ಅಷ್ಟೇ. ಆಕೆ ತುಂಬಾ ಅಳುತ್ತಿದ್ದಳು. ನನಗನ್ನಿಸ್ತಾ ಇತ್ತು, ಗಂಡು ಮಗು ಆದ್ರೆ ಹೆಣ್ಣು ಮಗು ಮೇಲೆ ಆಸೆ ಪಡ್ತಾರೆ, ಹೆಣ್ಣು ಮಗು ಹುಟ್ಟಿದ್ರೆ ಗಂಡು ಮಗುವಿನ ಮೇಲೆ ಆಸೆ ಪಡ್ತಾರೆ. ಈ ಜನನೇ ತುಂಬಾ ವಿಚಿತ್ರ ಅಂತ. ಆಗ ಡಾಕ್ಟರ್ ಹೇಳಿದರು, ನೀವಿಬ್ಬರು ಮನಸ್ಸು ಮಾಡಿದರೆ ನಿಮ್ಮಿಬ್ಬರ ಕಷ್ಟಗಳು ತೀರಿ ಹೋಗ್ತವೆ. ನೀವಿಬ್ಬರು ನಿಮ್ಮ ಮಕ್ಕಳನ್ನು ಬದಲಾಯಿಸಿಕೊಳ್ಳಿ, ಮುಂದಿನ ನಿಮ್ಮ ಜೀವನ ಸಂತೋಷವಾಗಿ ಕಳೆಯುತ್ತದೆ. ಹೀಗಿರುವಾಗ ನಿಮ್ಮ ಮಕ್ಕಳಿಗೂ ಸಹ ತೊಂದರೆಯಾಗುವುದಿಲ್ಲ ಎಂದು. ಮೊದಲು ನಾವು ಈ ಮಾತುಗಳಿಗೆ ಒಪ್ಪಿಕೊಳ್ಳಲಿಲ್ಲ. ಆಗ ಡಾಕ್ಟರ್ ನಮ್ಮ ಮಾತುಗಳನ್ನೆಲ್ಲ ಕೇಳಿಸಿಕೊಂಡು, ಆ ರೀತಿ ಬೇರೆಯವರ ಮಕ್ಕಳನ್ನು ಬದಲಾಯಿಸುವುದು ತಪ್ಪು. ಈ ವಿಷಯ ಹೊರಗೆ ಬಂದರೆ ನಮ್ಮ ಆಸ್ಪತ್ರೆಗೆ ಕೂಡ ತುಂಬಾ ಕೆಟ್ಟ ಹೆಸರು ಬರುತ್ತದೆ. ಅಷ್ಟೇ ಅಲ್ಲ, ಇದು ತುಂಬಾ ತಪ್ಪಾದಂತಹ ವಿಷಯ ಎಂದು ನನಗೂ ಕೂಡ ಗೊತ್ತು. ಆದರೆ ನಿಮ್ಮ ಭವಿಷ್ಯ ಮತ್ತು ನಿಮ್ಮ ಮಕ್ಕಳ ಭವಿಷ್ಯ ನಿಮ್ಮ ಕೈಯಲ್ಲೇ ಇದೆ. ಬೇಗ ತೀರ್ಮಾನಿಸಿಕೊಳ್ಳಿ. ಹೊರಗೆ ನಿಮ್ಮ ಎರಡೂ ಕುಟುಂಬದವರು ಕಾಯ್ತಾ ಇದ್ದಾರೆ. ಒಂದು ಬಾರಿ ಅವರಿಗೆ ಮಗುವಿನ ಬಗ್ಗೆ ತಿಳಿದರೆ ನಂತರ ನಾನು ನಿಮಗೆ ಯಾವುದೇ ಸಹಾಯ ಮಾಡಲು ಸಾಧ್ಯವಿಲ್ಲ. ನಿಮ್ಮ ಬಳಿ ಕೇವಲ 10 ನಿಮಿಷ ಇದೆ ಎಂದು ಡಾಕ್ಟರ್ ಈಗ ಏನೂ ಹೇಳದೆ ಮೌನವಾಗಿದ್ದರು. ನಾನು ಮೊಟ್ಟ ಮೊದಲನೆಯ ಬಾರಿಗೆ ನನ್ನ ಮಗುವನ್ನು ಕೈಯಲ್ಲಿ ಎತ್ತಿಕೊಂಡೆ. ನನ್ನ ಮಗು ತುಂಬ ಸುಂದರವಾಗಿ, ತುಂಬ ಮುದ್ದು ಮುದ್ದಾಗಿತ್ತು. ಆಕೆ ಕೂಡ ತನ್ನ ಮಗುವನ್ನು ಎತ್ತಿಕೊಂಡು ಮುದ್ದಾಡಿ ಕಣ್ಣೀರು ಹಾಕಿದರು. ನಾವಿಬ್ಬರು ತಾಯಂದಿರು ನಮ್ಮ ಮಕ್ಕಳನ್ನು ಬದಲಾಯಿಸಿಕೊಳ್ಳಲು ಒಪ್ಪಿಕೊಂಡಿದ್ದೆವು. ನಮ್ಮ ಮಗು ಭೂಮಿಗೆ ಬಂದು ಇನ್ನು ಸ್ವಲ್ಪ ಸಮಯವೇ ಆಗಿತ್ತು. ಮಗುವನ್ನು ದೂರ ಮಾಡಿಕೊಳ್ಳುತ್ತಿರುವ ಎನ್ನುವ ಮಾತೆ ತುಂಬ ದುಃಖವನ್ನು ಕೊಡ್ತಾ ಇತ್ತು ನಮಗೆ. ಆದರೆ ನಮ್ಮ ಜೀವನಕ್ಕಾಗಿ, ನಮಗಿರುವ ಮಕ್ಕಳ ಭವಿಷ್ಯತ್ತಿಗಾಗಿ ಈ ರೀತಿ ಮಾಡಬೇಕಾದಂತಹ ಪರಿಸ್ಥಿತಿ ಎದುರಾಗಿತ್ತು ಎಂದು ನಾನು ಜೋರಾಗಿ ಅಳ್ತಾ ಇದ್ದೆ. ಆದರೆ ಇದೇ ಪರಿಸ್ಥಿತಿ ನನ್ನದು ಮಾತ್ರ ಆಗಿರಲಿಲ್ಲ. ಆ ತಾಯಿಯ ಪರಿಸ್ಥಿತಿ ಕೂಡ ಅದೇ ಆಗಿತ್ತು. ಅವರ ಅತ್ತೆ ಮನೆಯವರು ಮತ್ತು ಗಂಡ ಕೂಡ ಅವಳಿಗೆ ಹೆಣ್ಣು ಮಗು ಬೇಕೆಂದು ಕಾಟ ಕೊಡ್ತಾ ಇದ್ರು. ಇನ್ನೊಮ್ಮೆ ಗರ್ಭಿಣಿಯಾದರೆ ಆಕೆ ಕೂಡ ಬದುಕು ಉಳಿಯುವುದಿಲ್ಲ. ಆದ್ದರಿಂದ ನನ್ನ ಮಗುವನ್ನು ಅವಳಿಗೆ ಕೊಟ್ಟರೆ ಅವಳ ಜೀವನ ಕೂಡ ಚೆನ್ನಾಗಿರುತ್ತದೆ ಎಂದು ನನಗೆ ಅನ್ನಿಸ್ತಾ ಇತ್ತು.
ಆದರೆ ನಾನು ಮಾಡುತ್ತಿರುವುದು ಮಹಾ ಅಪರಾಧ, ದೊಡ್ಡ ಪಾಪ ಎಂದು ಕೂಡ ನನ್ನ ಮನಸ್ಸು ಹೇಳ್ತಾ ಇತ್ತು. ಎಷ್ಟು ದಿನ ಎಷ್ಟೋ ಭಯಪಟ್ಟ, ಎಷ್ಟೋ ನೋವು ಪಟ್ಟ ದಿನ ಈಗ ನನ್ನ ಕಣ್ಣೆದುರಿಗೆ ಬಂದಿದೆ. ನನಗೆ ಹೆಣ್ಣು ಮಗು ಅಂದರೆ ನಮ್ಮ ಮನೆಯವರು ನನ್ನನ್ನು ಏನ್ ಮಾಡ್ತಾರೆ ಎಂದು ನನಗೆ ಚೆನ್ನಾಗಿ ಗೊತ್ತು. ನನ್ನನ್ನು ಮನೆಯಿಂದ ಹೊರ ಹಾಕ್ಬಿಡ್ತಾರೆ. ನನ್ನ ಗಂಡನಿಗೆ ಇನ್ನೊಂದು ಮದುವೆ ಕೂಡ ಮಾಡ್ತಾರೆ. ಆಗ ನಾನು ಮೂವರು ಹೆಣ್ಣು ಮಕ್ಕಳನ್ನು ತೆಗೆದುಕೊಂಡು ಒಂಟಿಯಾಗಿ ಹೇಗೆ ಜೀವಿಸಲು ಸಾಧ್ಯ? ಆದ್ದರಿಂದ ನಾನು ನನ್ನ ಮನಸ್ಸನ್ನು ಗಟ್ಟಿ ಮಾಡಿಕೊಂಡೆ. ಈ ಸತ್ಯ ನಮ್ಮ ಮೂರು ಜನರಿಗೂ ಬಿಟ್ಟರೆ ಬೇರೆ ಯಾರಿಗೂ ಗೊತ್ತಿಲ್ಲ. ಸ್ವಲ್ಪ ಸಮಯದ ನಂತರ ನನ್ನ ಅತ್ತೆ ಮತ್ತು ನನ್ನ ಗಂಡ ನನಗೆ ಗಂಡು ಮಗು ಜನಿಸಿದೆ ಎಂಬ ಸಂತೋಷವಾದ ವಿಷಯವನ್ನು ಕೇಳಿ ಅವರು ಈಗ ಒಳಗೆ ಬಂದಿದ್ದರು. ಈಗ ಅವರು ತುಂಬ ಸಂತೋಷವಾಗಿದ್ದರು. ನನ್ನನ್ನು ತುಂಬ ಹೊಗಳ್ತಾ ಇದ್ರು. ಅವರು ಮಗುವನ್ನು ಎತ್ತಿಕೊಂಡು ತುಂಬ ಪ್ರೀತಿ ತೋರಿಸ್ತಾ ಇದ್ರು. ನಂತರ ಡಿಸ್ಚಾರ್ಜ್ ಆಗಿ ನಾನು ಮನೆಗೆ ಹೋದೆ. ನನ್ನನ್ನು ಕೂಡ ತುಂಬ ಪ್ರೀತಿಯಿಂದ ನೋಡ್ಕೊಳ್ತಿದ್ರು ನನ್ನ ಅತ್ತೆ ಮನೆಯವರು. ನನ್ನ ಗಂಡ ಕೂಡ ನನ್ನನ್ನು ಮತ್ತು ನಮ್ಮ ಮೂವರು ಮಕ್ಕಳನ್ನು ತುಂಬ ಪ್ರೀತಿಯಿಂದ ನೋಡ್ಕೊಳ್ತಾ ಇದ್ರು. ಈಗ ಮನಸ್ಸಿಗೆ ತುಂಬ ಸಂತೋಷವಾಗ್ತಾ ಇತ್ತು, ನನ್ನ ಮಕ್ಕಳನ್ನು ಇವರು ತುಂಬ ಪ್ರೀತಿಯಿಂದ ನೋಡ್ಕೊಳ್ತಿದ್ದಾರೆ ಅಂತ. ನನ್ನ ಮಗನನ್ನು ಕೂಡ ನಾನು ಚೆನ್ನಾಗಿ ನೋಡ್ಕೊಳ್ತಾ ಇದ್ದೆ. ಆದರೆ ಈಗ ನನ್ನ ಮನಸ್ಸಿನಲ್ಲಿ ಒಂದೇ ಒಂದು ಭಯ, ಆಂದೋಲನ ಶುರುವಾಗಿತ್ತು. ಅದೇನೆಂದರೆ, ಇಲ್ಲಿ ನಾವು ಈ ಮಗುವನ್ನ ತುಂಬ ಪ್ರೀತಿಯಿಂದ ನೋಡ್ಕೊಳ್ತಿದ್ದೀವಿ. ಆ ಮಗು ಎಂದರೆ ಮನೆಯಲ್ಲಿ ಎಲ್ಲರಿಗೂ ಪ್ರೀತಿ, ಎಲ್ಲರ ಪ್ರಾಣ ಕೂಡ ಅವನೇ ಆಗ್ಬಿಟ್ಟಿದ್ದಾನೆ. ನನ್ನ ಸ್ವಂತ ಮಗುವಿನ ರೀತಿ ನೋಡ್ಕೊಳ್ತಾ ಇದ್ದೀವಿ ನಾವು. ಆದರೆ ಅಲ್ಲಿ ನನ್ನ ಮಗಳು ಹೇಗಿದ್ದಾಳೋ, ಅಲ್ಲಿ ನನ್ನ ಮಗಳನ್ನು ಅವರು ಹೇಗೆ ನೋಡ್ಕೊಳ್ತಿದ್ದಾರೋ ಎನ್ನುವ ಭಯ ಆವರಿಸಿತ್ತು ನನಗೆ. ಹೀಗೆ ದಿನಗಳು ತಿಂಗಳುಗಳು ಕಳೆಯುತ್ತಿದ್ದವು. ಈಗ ಮಗುವಿಗೆ ಕೂದಲು ತೆಗೆಯುವ ಸಲುವಾಗಿ ನಾವು ನಮ್ಮ ಕುಲದೇವರ ದೇವಸ್ಥಾನಕ್ಕೆಂದು ಹೋಗಿದ್ದೆವು. ಅದೃಷ್ಟವಶಾತ್ ಅಲ್ಲಿ ನನ್ನ ಮಗುವನ್ನು ನೋಡಿದೆ. ಆ ಮನೆಯವರು ನನ್ನ ಮಗಳನ್ನು ಮಹಾರಾಣಿಯ ರೀತಿ ನೋಡ್ಕೊಳ್ತಾ ಇದ್ರು. ಆ ಮನೆಯಲ್ಲಿ ಇರುವವರಿಗೂ ಯಾರಿಗೂ ಗೊತ್ತಿಲ್ಲ ಆ ಮಗು ಆ ಮನೆಯದ್ದು ಅಲ್ಲ ಎಂದು. ಕಾವ್ಯ ಅವರ ಅತ್ತೆ ಹೇಳ್ತಾ ಇದ್ರು, ನಮ್ಮ ಮನೆಯಲ್ಲಿ ಎಲ್ಲರಿಗೂ ಬರೀ ಗಂಡು ಮಕ್ಕಳೇ ಹುಡ್ತಾ ಇದ್ದಾರೆ, ನಮ್ಮ ವಂಶದಲ್ಲಿ ಹೆಣ್ಣು ಮಗು ಅನ್ನೋದೇ ಇಲ್ಲ. ಅಪರೂಪಕ್ಕೆ ನಮ್ಮ ಮನೆಗೆ ಬಂದಂತಹ ಮಹಾಲಕ್ಷ್ಮಿ ಇವಳು ಎಂದು ಅವರು ನನ್ನ ಮಗುವನ್ನು ಎಷ್ಟು ಪ್ರೀತಿಯಿಂದ ಅಪರೂಪವಾಗಿ ನೋಡ್ಕೊಳ್ತಾ ಇದ್ರು. ಕಾವ್ಯ ಕೂಡ ಈಗ ತುಂಬಾ ಆರೋಗ್ಯಕರವಾಗಿ ಕಾಣಿಸ್ತಾ ಇದ್ಲು. ಅವಳು ತನ್ನ ಮಗನನ್ನು ಸ್ವಲ್ಪ ಸಮಯ ಎತ್ತಿಕೊಂಡು ಮುದ್ದಾಡಿದಳು. ಆದರೆ ನಾವು ಒಬ್ಬರ ಅಡ್ರೆಸ್ ಒಬ್ಬರಿಗೆ ತಿಳಿಸಲಿಲ್ಲ, ಯಾಕೆಂದರೆ ಈ ಸತ್ಯ ಹೊರಬರಬಾರದು ಎಂದು. ನಂತರ ದೇವಸ್ಥಾನದಲ್ಲಿ ಎಲ್ಲ ಕಾರ್ಯಕ್ರಮಗಳು ಪೂರ್ತಿ ಮಾಡಿಕೊಂಡು ನಾವು ನಮ್ಮ ಮನೆಗಳಿಗೆ ಹಿಂದಿರುಗಿದೆವು. ಈಗ ನನ್ನ ಮನಸ್ಸಿನಲ್ಲಿ ತುಂಬ ಶಾಂತಿ ನೆಲೆಸಿತ್ತು. ನಾವು ಆ ದಿನ ಮಾಡಿದ್ದು ತಪ್ಪಲ್ಲ. ನಮ್ಮ ಮಕ್ಕಳಿಗಾಗಿ ಮತ್ತು ನಮ್ಮ ಜೀವನಕ್ಕಾಗಿ ನಾವು ತೆಗೆದುಕೊಂಡ ನಿರ್ಧಾರ ಸರಿಯಾಗಿಯೇ ಇತ್ತು. ನಾನು ಮಾಡಿದ್ದು ತಪ್ಪೋ ಸರಿಯೋ ನಿಮಗೆ ಏನು ಅನಿಸುತ್ತಿದೆ? ಒಂದು ಚಿಕ್ಕ ಕಮೆಂಟ್ ಮೂಲಕ ತಿಳಿಸಿಕೊಡಿ. ಫ್ರೆಂಡ್ಸ್, ಈ ಸ್ಟೋರಿ ನಿಮಗೆ ಇಷ್ಟವಾಗಿದ್ದರೆ ಒಂದು ಲೈಕ್ ಮಾಡಿ ಮತ್ತು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. Thank you, ಧನ್ಯವಾದಗಳು.